ನೋಡಿ, ಇವತ್ತೇನು APMCನಲ್ಲಿ 450 ಕ್ವಿಂಟಲ್ ಅಕ್ಕಿ ಕಳ್ಳತನ ಆಗಿದೆ ಅಂತಾರಲ್ಲ, ನಿಜಾನ ಇದು? ಸಾರ್ವಜನಿಕ ನಂಬುವಂಥ ಮಾತಾ? ಜೊತೆಗೆ ಇವತ್ತು ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ, ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ, ಮೈಸೂರು ಜಿಲ್ಲಾ ಡಾಗ್ ಸ್ಕ್ವಾಡು. ಆಯಿತಾ? ಡಾಗ್ ಸ್ಕ್ವಾಡ್ನ ಕರ್ಕೊಂಬಂದಿರೋಂಥದ್ದು. ಜೊತೆಗೆ ಇವತ್ತೇನು ಪ್ರಥಮ ಬಾರಿಗೆ ಬರಬೇಕಾಯ್ತದು, ಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆ ಬರ್ತಾರೆ, ನಂತರ ಅಧಿಕಾರಿಗಳು ಹೋಗ್ತಾರೆ. ಇದೇ ಡಾಗ್ ಸ್ಕ್ವಾಡು ಯಾರನ್ನ ಮೆನ್ಷನ್ ಮಾಡುತ್ತೆ ಅರ್ಥ ಮಾಡ್ಕೊಳ್ಳಿ. 450 ಕ್ವಿಂಟಾಲ್ ನಿಜವಾಗ್ಲೂ ಇದನ್ನು ಕಳ್ತನ ಆಗಿದೆಯೋ ಅಥವಾ ಇವರೇ ಮರ ಮಾಚಿದಾರ ಅನ್ನೋದು ಕೂಡ ಸಾರ್ವಜನಿಕವಾದ ಯಕ್ಷ ಪ್ರಶ್ನೆ. ಜೊತೆಗೆ ರೈತ ಸಂಘಟನೆ ಆದಂತಹ ಒಂದು ಕುತೂಹಲಕಾರಿ ಹೇಳಿಕೆ. 900 ಮೂಟೆ ಅಂದರೆ 450 ಕ್ವಿಂಟಾಲ್ ಅಂದರೆ 950 ಮೂಟೆ. ಏನು ತಮಾಷೆ ಆಡ್ತಾ ಇದ್ದಾರೇನ್ರಿ ಇವರೆಲ್ಲ? ಬಡವ್ರ ಅಕ್ಕಿ ಕಣ್ರಿ ಅದು. ಒಂದು ರೇಷನ್ ಅಂಗಡಿನಲ್ಲಿ 100 ಗ್ರಾಮ್ ಅಕ್ಕಿ ಜಾಸ್ತಿ ಕೊಡಲ್ಲ, 100 ಗ್ರಾಮ್ ಅಕ್ಕಿ ಜಾಸ್ತಿ ಕೊಡಲ್ಲ ರೇಷನ್ ಅಂಗಡಿಯಲ್ಲಿ. ನಿಮ್ಮ ಯೋಗ್ಯತೆಗೆ ನಾಚಿಕೆ ಆಗ್ಬೇಕು ನಿಮ್ಗೆ ಅಧಿಕಾರಿಗಳಿಗೆ. ಅಲ್ಲ, ನೀವು ಮಾಡಿರೋಂಥ ಕರಪ್ಷನ್ಗೆ ತನಿಖೆ ಆಗಲೇಬೇಕು. ಜೊತೆಗೆ ಸಂಬಂಧಪಟ್ಟಂಥ ಕೇವಲ ಬರೀ ಸುದ್ದಿ ಮಾಡ್ತಾನೆ ಮಾಡಿಬಿಡಲ್ಲ, ಸಂಬಂಧಪಟ್ಟಂಥ ಎಲ್ಲ ವೆಬ್ಸೈಟ್ ಕಳಿಸ್ತೀನಿ, ಸಂಬಂಧಪಟ್ಟಂಥ ಯಾರ್ಯಾರಿದ್ದೀರಾ ಅವರೆಲ್ಲ ತಲೆದಂಡ ಆಗಲೇಬೇಕು. ಇವತ್ತು ಸುದ್ದಿ ಮಾಡೋರ ಮೇಲೆ ನೀವು ಇಲ್ದಿದ್ದೆಲ್ಲ FIR ಹಾಕ್ಕೊಂಡು ಇವತ್ತು ಸುದ್ದಿ ಮಾಡೋಕ್ಕೆ ಬಂದರೆ ನಮ್ಮನ್ನು ನೀವು ಧಮಕಿ ಹಾಕಿದ್ದೀರಾ, ಆಡಿಯೋ ಕೂಡ ನನ್ನ ಹತ್ರ ಇದೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರೋ, ಇವತ್ತು ಜಿಲ್ಲಾ ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ. ಯಾಕೆಂದರೆ ಒಂದಷ್ಟು ಆಗಲೇ ಅಧಿಕಾರಿಗಳು, ಲೇಬರ್ಸ್ಗಳೆಲ್ಲ ಒಳಗಡೆ ನಿನ್ನೆ ಹೋಗಿ ಬಂದರು, ನನ್ನ ಹತ್ರ ವೀಡಿಯೋ ಕೂಡ ಇದೆ ಅದು. ಅವರು ಕೂಡ ಮಾಡಿದ್ದಾರೆ. ಒಂದು ತಿಳ್ಕೊಳ್ಳಿ, ನೋಡಿ ಇಲ್ಲಿ ಹಾಕಿದ್ರಲ್ಲ ಬೀಗ, ಇದು ಇಷ್ಟು ದೊಡ್ಡ ಒಂದು ಉಗ್ರಾಣಕ್ಕೆ ಈ ಬೀಗ ಸಾಕಾಗುತ್ತಾ ನೋಡಿ. ಈ ಹೊಸ ಬೀಗ ಹಾಕಿರೋದು ಇದು, ಆಯಿತಾ? ನೋಡಿ ಇಲ್ಲಿ ಬೀಗ ಹಾಕಲ್ಲ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ ಬೀಗನೇ ಹಾಕಲ್ಲ. ನಿನ್ನೆ ಪೊಲೀಸ್ ಇಲಾಖೆನೇ ಕೇಳಿದ್ರು, ಅಲ್ಲ ರೀ ಇಷ್ಟು ದೊಡ್ಡ ಉಗ್ರಾಣಕ್ಕೆ ಇಷ್ಟು ಚಿಕ್ಕ ಬೀಗ ಸಾಕಾಗುತ್ತಾ, ಮತ್ತು ಇಲ್ಲಿ ಯಾಕೆ ಮುಂದೆ ಯಾಕೆ ಬೀಗ ಹಾಕಲ್ಲ ಅಂತ. ಹಾಗಾಗಿ ನೀವು ಏನೇ ಮಾಡಿದ್ರು ಅಧಿಕಾರಿಗಳೇ ಮಿಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ತನಿಖೆ ಆಗೇ ಆಗುತ್ತೆ. ಸಂಬಂಧಪಟ್ಟಂಥ ಮಾಧ್ಯಮಗಳು ಕೂಡ ಕಳಿಸ್ತೀನಿ. ಇವತ್ತು ದೊಡ್ಡ ಮಟ್ಟದಲ್ಲಿ ಕೇವಲ ಬನ್ನೂರು ನರಸೀಪುರ ತಾಲೂಕಲ್ಲಿ ಆಗಿರೋದಲ್ಲ, ಮೈಸೂರು ಜಿಲ್ಲೆ ಆಗಿರೋದಲ್ಲ ಇದು, ಇನ್ನೂ ಎಷ್ಟು ಕಡೆ ಮೈಸೂರು ಜಿಲ್ಲೆ ಆಗಿದೆ ಗೊತ್ತಿಲ್ಲ, ಆದರೆ ಇಡೀ ಕರ್ನಾಟಕದಲ್ಲಿ ಆಗಿರುವಂಥದ್ದು. ಆಯಿತಾ? ಅಧಿಕಾರಿಗಳ ಶಾಮೀಲು ಅಂತ ನೇರವಾಗಿ ರೈತ ಸಂಘಟನೆ ಆರೋಪ ಮಾಡ್ತಾ ಇದೆ, ಸಾರ್ವಜನಿಕವಾಗಿ ಆರೋಪ ಮಾಡ್ತಾ ಇದೆ, DSS ಸಂಘಟನೆಗಳು ಆರೋಪ ಮಾಡ್ತಾ ಇದೆ. ಇವತ್ತು ಕೇವಲ ನೀವು ಕಣ್ಣೊರ್ಸೋ ಕೆಲಸಗಳು ಮಾಡಿ ಪೊಲೀಸ್ ಇಲಾಖೆಗೆ ತೊಂದರೆ ಕೊಟ್ಕೊಂಡು ಅವ್ರಿಗೆ ಇಲ್ದಿದ್ದ ಕೆಲಸ ಎಲ್ಲ ಕೊಟ್ಕೊಂಡು ನೀವು ಡಾಗ್ ಸ್ಕ್ವಾಡ್ನೆಲ್ಲ ಕರ್ಸ್ಕೊಂಡು ಬೇಕಾಗಿಲ್ದಿರೋ ಕೆಲಸ ಇವೆಲ್ಲ. ನಾಚಿಗೇಡು ನಿಮಗೆ. ನಾನು ಮೊನ್ನೆ ಇದಕ್ಕೊಂದು ವಾರದಲ್ಲಿ ಕೂಡ ಒಂದು ಸುದ್ದಿ ಮಾಡಿದೆ, APMCನಲ್ಲಿ ಭದ್ರತೆ ಇಲ್ಲ ಅಂತ. ನೋಡ್ರಿ ಇಲ್ಲೆಲ್ಲ ಇದೆಯಲ್ರಿ ಇದು ಗೋಡನ್ಗಳು, ಯಾವ ಪುರುಷತ್ವಕ್ಕೋಸ್ಕರ ಕಟ್ಕೊಂಡಿದ್ದೀರಾ ನೀವು? ಯಾವ ಪುರುಷತ್ವಕ್ಕೋಸ್ಕರ ಕಟ್ಕೊಂಡಿದ್ದೀರಾ ನೀವು APMCಲಿ? ರೈತರ ಟ್ಯಾಕ್ಸ್ ದುಡ್ಡು, ರಾಜ್ಯ ಸರ್ಕಾರದ ಟ್ಯಾಕ್ಸ್ ದುಡ್ಡು ಇದು, ಆಯಿತಾ? ಒಂದು ರೈತ ಸಂಘಟನೆ ಏನಾನ ಒಂದು ಸಣ್ಣ ಫಂಕ್ಷನ್ ಮಾಡ್ತಾರೆ ಅಂತಂದರೆ ಒಂದು ಮಳಿಗೆ ಕೊಡಲ್ಲ ನೀವು, ಆಯಿತಾ? ಬೀದಿಲಿ ಮಾಡ್ತಾರೆ ರೈತ ಸಂಘಟನೆಗಳ ಫಂಕ್ಷನ್ಗಳನ್ನ ಸ್ಟ್ರೈಕ್ ಮಾಡ್ದಂಗೆ. ನಾಚಿಕೆ ಆಗ್ಬಾರ್ದ ನಿಮಗೆ? ಇಷ್ಟು ದೊಡ್ಡ APMC ಮಾಡಿಕೊಂಡು ರೇ ಉಪ ತಹಸೀಲ್ದಾರ್ ಇದ್ದಾರೆ ಇಲ್ಲಿ, ಮತ್ತು ತಾಲೂಕು ಆಫೀಸ್ ಇದೆ, ತಾಲೂಕು ಆಫೀಸ್ ಇದೆ ಇಲ್ಲಿ. ಟಾಯ್ಲೆಟ್ಗೆ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ ಗೊತ್ತಾ ನಿಮಗೆ? ದೊಡ್ಡ APMCಲಿ, ಆಯಿತಾ? ಇವರೇ ಇಲ್ಲೇ ಏನಾನ ಒಂದು ಹೆಣ್ಮಗು ಏನಾನ ಈ ಕೆಲ್ಸಕ್ಕೆ ಬಂದರೆ, APMC ಕೆಲ್ಸಕ್ಕೆ ಬಂದರೆ ಒಂದು ಹೆಣ್ಮಗುಗೆ ಟಾಯ್ಲೆಟ್ಗೆ ಹೋಗಿ ಜಾಗ ಇಲ್ಲ ನಿಮ್ಮ ಯೋಗ್ಯತೆಗೆ.
ನಾಚಿಕೆ ಆಗ್ಬೇಕು ನೀವು. APMC ಕಟ್ಟಿಸಿ ಯಾರು ಉದ್ಧಾರ ಮಾಡೋಕ್ಕೆ APMC ಕಟ್ಟಿಸ್ರಿ ನೀವು? ಯಾರು ಉದ್ಧಾರ ಮಾಡಕ್ಕೆ ಕಟ್ಕೊಂಡಿದ್ದೀರಾ? ಯಾರು ಟ್ಯಾಕ್ಸ್ ದುಡ್ಡದು? ಹಾಂ, ನಿಮ್ಗೆ ತಾಕತ್ತಿದ್ರ ಒಂದು ಕರೆಂಟಿನ ವ್ಯವಸ್ಥೆ ಇಲ್ಲಪ್ಪ ಇಲ್ಲಿ, ಒಂದು CC camera ವ್ಯವಸ್ಥೆ ಇಲ್ಲ. ಇವತ್ತು ಡಾಗ್ ಸ್ಕ್ವಾಡ್ನೆಲ್ಲ ಕರ್ಕೊಂಬಂದು ಪೊಲೀಸ್ ಇಲಾಖೆಗೆಲ್ಲ ಶ್ರಮ ಕೊಟ್ಕೊಂಡು ನೀವು ಮಾಡೋಂಥ ನಾಟಕಗಳಿಗೆ ಇವತ್ತು ರೈತ ಸಂಘ ಉಗಿತಾ ಇದೆ, ಸಾರ್ವಜನಿಕರು ಉಗಿತಾ ಇದ್ದಾರೆ. ಕ್ವಶನ್ ಮಾಡೋರ ಮೇಲೆ ಕೇಸ್ಗಳು ಹಾಕ್ತೀರಾ ನೀವು? ಹಾಂ, ಸಾರ್ವಜನಿಕವಾಗಿ ನಾವು ಮಾಡುವಂಥ ಒಂದು ರಾಷ್ಟ್ರೀಯ ಹಬ್ಬಗಳನ್ನ ನೀವು ಆಚರಣೆ ಮಾಡೋಕ್ಕಾಗಲ್ಲ. ಎಷ್ಟೋ ಸಾರಿ ನಾನು ಬಂದು ನೋಡಿದ್ದೀನಿ, ಒಂದು ಫ್ಲ್ಯಾಗ್ ಆರ್ಸೋಕ್ಕೆ ಹೋಗ್ತಾ ಇಲ್ಲ ನಿಮಗೆ. ನಾನು ಬಂದು ಸುದ್ದಿ ಮಾಡಿದ್ದೀನಿ. ಎಲ್ಲ ಅಧಿಕಾರಿಗಳು ತಲೆದಂಡ ಹಾಕ್ಬೇಕ್ರಿ. ಇದು ಏನು ಪೊಲೀಸ್ ಇಲಾಖೆ ಬಿಟ್ಟು ಕೂತಿದ್ದಾರೆ ಅವ್ರಿಗೆ? ಎಲ್ಲ ಕರ್ಕೊಂಬಂದು ಅವ್ರನ್ನೆಲ್ಲ ಬಾಳ್ಗೆಡ್ಸ್ಕೊಂಡು ಡಾಗ್ ಸ್ಕ್ವಾಡ್ ಏನು ಮಾಡುತ್ತೆ? ಅಲ್ಲ, ನೀವೆಲ್ಲ ಅಧಿಕಾರಿಗಳೆಲ್ಲ ಒಳಗಡೆ ಹೋಗಿದ್ರಲ್ಲ ಅವತ್ತು. ಅಲ್ಲ, ಅಧಿಕಾರಿಗಳೆಲ್ಲ ಒಳಗಡೆ ಹೋಗಿದ್ರಲ್ಲ, ಡಾಗ್ ಸ್ಕ್ವಾಡ್ ಏನು ಮಾಡುತ್ತೆ?